ಇವತ್ತು ನಾವು ಮಲ್ಕಾಪುರದಲ್ಲಿದ್ದೀವಿ. ಇವತ್ತು ಮಲ್ಟಿಪ್ಲೇಯರ್ನ ಸ್ಪ್ರೇ ಮಾಡಿ ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. ಆ ಒಂದು ರಿಸಲ್ಟ್ನ ಅವ್ರ ಮುಖಾಂತರನೇ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು?
ಬಸವರಾಜ್.
ತಮ್ಮೂರು?
ಮಲ್ಕಾಪುರ.
ನೀವು ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ಪೌಡ್ರನ್ನ ಸ್ಪ್ರೇ ಮಾಡಿದ್ರಿ.
ಹೌದು.
ಅದ್ರ ಹೆಸರು ಮಲ್ಟಿಪ್ಲೇಯರ್ ಅಂತ ಹೇಳ್ರಿ.
ಹಾಂ.
ನೀವು ಎಷ್ಟು ಎಕರೆ ಕೇಳಿದ್ರಿ ನನಗೆ?
ನಾವು ಈ ಸದ್ಯಕ್ಕೆ ನೋಡೋಮಂತ ಕಾಯಿಸಿ ಒಂದು 4 ಎಕರೆ ಕೊಡ್ತಿದ್ವಿ.
ಅಲ್ಲಿ ನೀವು ಫಸ್ಟ್ ಕೇಳಿದ್ರೆ 15 ಎಕರೆ ಕೊಡ್ರಿ ಅಂತ ಹೇಳಿದ್ರಿ.
ಜಾಸ್ತಿ ಕೇಳಿದ್ವಿ. ನಮಗೆ ರಿಸಲ್ಟ್ ಬೇಕಲ್ಲ, ಸ್ವಲ್ಪ ಕೇಳಿದ್ವಿ.
ಹಾಂ ಹಾಂ.
ಆಮೇಲೆ ಹೊಡೆದ್ಗಳನ್ನ ಮತ್ತೆ ಪುನಃ ಮತ್ತೆ ತರಿಸಿದ್ವಿ.
ನೀವು ಇದು ಸ್ಪ್ರೇ ಮಾಡಿದದಕ್ಕೂ ಈಗ ನಿಮ್ಮ ಹೊಲದಲ್ಲಿ 15 ಎಕರೆ ಕೇಳಿದಿರಿ, ನಾವು ನಿಮಗೆ ಕೊಟ್ಟಿರೋದು ಬರೀ 7 ಎಕರೆ ಕೊಟ್ಟಿದ್ವಿ.
ಆರ್ಡ್ರ್. ಹಾಂ ಹಾಂ.
ನಿನ್ನ 7 ಎಕರೆ ಬೇರೆ ಹೊಡಿದ್ರಿ, ಇದನ್ನು ಮಿಕ್ಸ್ ಮಾಡಿ ಹೊಡೆದಿರ್ತಕ್ಕಂಥದ್ದು 7 ಎಕರೆ ಇದೆ ಅಲ್ರಿ, ಅದು ಇದು ರಿಸಲ್ಟ್ ಯಾವ ಥರ ಆಗಿದೆ ರೀ?
ಹೌದು. ಇದು ಸ್ವಲ್ಪ ಗ್ರೋತಿಂಗ್ ಜಾಸ್ತಿ ಆಗುತ್ತೆ, ಅಂದ್ರೆ ಹಸಿರು ಜಾಸ್ತಿ ಇರುತ್ತೆ ಸ್ವಲ್ಪ, ಹಚ್ಚಗೆ ಜಾಸ್ತಿ ಬರ್ತದೆ.
ಹಾಂ
ಗ್ರೋತಿಂಗನ್ನು ಸ್ವಲ್ಪ ಬೆಳವಣಿಗೆ ಬೇಸ್ ಬರ್ತದೆ ನೋಡಿ ಇದ್ರಾಗ.
ಹೌದು. ನಿಮಗಂತ್ರ ರಿಸಲ್ಟ್ ಈಗ ಹೊಡೆದಿರ್ತಕ್ಕಂಥದ್ದು ಹೊಡೆದಿರ್ಲಾರ್ದು.
ಯಾವುದೇ ಎಲ್ಲ ರಿಸಲ್ಟ್ ಐತಿ. ಕೆಂಪು ಪಂಪು ಏನು ಹೆಗಲಿ ಬಂದಿರ್ತಾವಲ್ಲ ಬಗಲ್ ಸೈಡು, ಅವೆಲ್ಲ ಕ್ಲಿಯರ್ ಇರ್ತಾವೆ ಎಲ್ಲ.
ಹಾಂ ರೀ. ಅಲ್ಲಿ ನಿಮಗೆ ಇದು ರಿಸಲ್ಟ್ ಮಾತ್ರ ಹೆಂಗಿದೆ ರೀ?
ರಿಸಲ್ಟ್ ಪಕ್ಕ ಐತೆ ರೀ ರಿಸಲ್ಟ್.
ರೈತರಿಗೆ ಹೇಳ್ಬೇಕಾಯ್ತಂದ್ರೆ
ಹೇಳ್ಬೋದು ರೀ, ಆರಾಮಾಗಿ ಹೇಳ್ಬೋದು ರೀ, ಯಾವುದೇ ಟೆನ್ಷನ್ ಇಲ್ಲ.
ನಿಮ್ಗೆ ರಿಸಲ್ಟ್ ಅಂತ 100% ಕನ್ಫರ್ಮ್ ಆಗೈತಲ್ಲ?
ರಿಸಲ್ಟ್ ಅದ್ರ ಪಕ್ಕಾ ರಿಸಲ್ಟ್ ಐತ್ರಿ. ಅಂದ್ರೆ ಅದ್ರ ಜೊತೆ ಕಲ್ಸ್ಕೊಂಡು ಹೊಡಿತಕ್ಕಂಥದ್ದು, ಕಲ್ಸದ್ನ್ಯಾಗ ಸ್ವಲ್ಪ ನೀಟಾಗಿ ಕಲ್ಸ್ಕೋಬೇಕ್ರಿ ಅಷ್ಟೇ ಮತ್ತೆ.
ಹಾಂ, ಓಕೆ ಸರ್, ಓಕೆ.
ಹ್ಞೂ.